ಯಾಕೆ ನರ್ಕಿದ್ದೆ ನಾನು? ಏನು ಮೆತ್ತಿಗೆ ಹೋಗ್ತಿದ್ದೆ. ಸುಮಿತ್ರಾ ಆಂಟಿ, ಕೂಕ್ ರಾಜಮ್ಮವ್ರೇ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಹಾಂ, ಅಲ್ಲಿ ದೋಣಿಲಿ ನೀರು ನೀರಿತಾ ಇದ್ದಾರೆ. ಚಂದ್ರ ನೋಡಿ, ಮೀನು ಮೀನು, ಅದೇ ನಾನು ಮೀನೇ ಹೇಳಿದ್ದು.
ದೋಣಿಲಿ ನೀರು ಹಿಡಿತಲ್ಲ, ಮೀನು ಹಿಡಿತವ್ರೆ.
ಹಾಂ, ನಾನು ಪಾಪ ಒಂಚೂರು ಹೆಲ್ಪ್ ಮಾಡಿಕೊಟ್ಟು ಹೋಗೋಣ. ಆನೆಲ್ಲ
ಅಲ್ಲಿ ಬ್ಯಾಗ್ನೇ ತಕ್ಕಿಲ್ವೇ ನಮ್ಮ, ಕಾಣಲ್ವೇ ನಮ್ಮಲ್ಲಿ? ಆನೆ ಯಾಕೆ ಬರುತ್ತದು?
ಮತ್ತೆ ಇಷ್ಟು ಸೌಂಡ್ ನಂಗೆ ಕೇಳಿಸಲ್ಲ.
ಹಾಂ ಹ್ಞೂ
ಸಾಕಿರ್ತಾರಲ್ಲ, ತಗೊಬಂದು ಇಲ್ಲಿ ಬಿಟ್ಟೋಗಿರ್ತಾರೆ, ಅದಕ್ಕೆ.
ಆ ಪ್ರಾಣಿಗಳು ಏನು ಮಾಡಲ್ಲ.
ಹ್ಞೂ, ಸ್ಯಾರಿ ಬಿಸ್ನೆಸ್ ಈಗ ಸ್ಟಾರ್ಟ್ ಮಾಡಿದ್ದೀವಲ್ಲ, ಈಗ 1, 2, 3 ದಿನ ಆಗಿದೆ. ಅತ್ತೆ ಇದೆ ನೋಡ್ಬಿಟ್ಟು ಇದೆ ತಗೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಸೀರೆ ಒಳ್ಳೇದು.
ಚೆನ್ನಾಗಿ ಬೋಣಿಗೆ ಆಗಲಿ, ಡಬಲ್ ಡಬಲ್ ದುಡಿಲಿ, ಖುಷಿಯಿಂದ ತಗೊಂಡಿದ್ದೀನಿ.
ಹಾಂ, ಹ್ಞೂ, thank you ಅತ್ತೆ. Okay, thank you. ಎಲ್ರಿಗೂ ನಮಸ್ಕಾರ. ಇವಾಗ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಈಗ ಗದ್ದೆ ಮತ್ತು ಕೆರೆ ಹೇರಿ ನಮ್ಮ ತೋಟದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಆ್ಯಕ್ಚುಲಿ ನನ್ನ ಮಗ ಇವತ್ತು ನನ್ನ ಜೊತೆನೇ ಎದ್ಬಿಟ್ಟ, ಹಾಗಾಗಿ ಕದ್ದು ಹೋಗ್ತಾ ಇದ್ದೀವಿ
ಎಲ್ಲಿಗೆ ಹೋಗ್ತಾ ಇದೀಯಾ?
ವಾಕ್ಗೆ.
ವಾವ್, ಎಷ್ಟು ಚೆನ್ನಾಗಿದೆ ಲೊಕೇಶನು. ಈಗಂತೂ ವಾಕ್ ಮಾಡೋಕ್ಕಿಲ್ಲಿ.
ಕೊರೆ ಕೊರೆ ಇವಾಗ ನಂಗೆ ಹಂಗಾಗಿ ತಲೆನೋವು ಸ್ವಲ್ಪ ಬರುತ್ತೆ.
ಹ್ಞೂ ಆ ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ?
ಹಾಂ,
ಬ್ಯಾಕ್ಗ್ರೌಂಡು ಸಖತ್ ಬ್ಯೂಟಿಫುಲ್ ಲೊಕೇಶನು. ಎಲ್ಲಿ ಅಮ್ಮೋ
ಪುಟ್ಟನ
ಅಮ್ಮುಟಿ?
ಒಂದೊಂದ್ಸರಿ ವಾಕ್ ಆಚೆ ಹೋಗ್ತೀನಿ. ಇವತ್ತು ಈಚೆ ಬಂದಿದ್ದೀನಿ ತುಂಬ ದಿನದ ಮೇಲೆ. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಜಾಗ. ಆ ತಿಳಿ ನೀರು, ಅಲ್ಲಿ ಮೀನು ಹಿಡಿತಾ ಇರೋದು. ಸ್ವಲ್ಪ ಕೊರೆ ಬಿದ್ದಿದೆ, ಸ್ವಲ್ಪ ಬಿಸಿಲು ಬರ್ತಾ ಇದೆ, ಹಾಗೆ ಹಳನು ಬೆಳೆದ್ಬಿಟ್ಟಿದೆ. ಹಾಗಾಗಿ ಇನ್ನೇನು ಇನ್ನೊಂದೆರಡು ತಿಂಗಳು ಕುಯ್ಲು ಸ್ಟಾರ್ಟ್ ಆಗುತ್ತೆ. ಹೊಸ ವರ್ಷ, ನಮ್ಮ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಚಂದ. ಇಲ್ಲೇ ಒಂದು ರೌಂಡ್ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಈ ಬದಿ ಮೇಲೆ ಹೋಗ್ಬಿಟ್ಟು ಬರ್ತೀನಿ. ವಾವ್, ಇಲ್ಲೊಂದು ಅಕ್ಕಿ ಕೂತಿದ್ದೀರಿ, ನಿಧಾನ ಬನ್ನಿ.
ಹಾಂ, ಎಲ್ಲಿ?
ಹಾಂ, ಚಳಿಗೆ.
ಎಲ್ಲಿಗೆ ಆಹಾರಕ್ಕೆ ಹಿಂಸೆ ಯಾವಕ್ಕೆ ಸಾಕು. ಬಿಸಿಲು ಕಾಯಿಸ್ತಾವೆ, ಬಿಸಿ ಬಂದೈತಲ್ಲ ಈಗ ನೋಡಿ, ಸೂರ್ಯ ಬಂದೈತೆ ಈಗ.
ಹಾಂ, ಹಾಗಾಗಿ ಬಿಸಿಲು ಕಾಯಿಸ್ತಾ ಇದೆ. ಈಗ ನೆಕ್ಸ್ಟ್ ಇನ್ನು ಹಾವುಗಳು ಬಂದು ಬಿಸಿಲು ಕಾಯಿಸ್ತಾ ಇರುತ್ತೆ.
ಹ್ಞೂ
ಅಷ್ಟರೊಳಗೆ ನಾವು ಮನೆ ತಲುಪಿಡೋಣ. ಏನು ಮನೆ ತಲುಪಿದ್ರೇನು, ಬಾಗ್ಲಿಗೆ ಬಂದು ಮಲಗಿರ್ತೇವೆ.
ಹ್ಞೂ
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಹಾಂ, ಅಲ್ಲಿ ದೋಣಿಲಿ ನೀರು ನೀರಿತಾ ಇದ್ದಾರೆ. ಚಂದ್ರ ನೋಡಿ, ಮೀನು ಮೀನು, ಅದೇ ನಾನು ಮೀನೇ ಹೇಳಿದ್ದು.
ದೋಣಿಲಿ ನೀರು ಹಿಡಿತಲ್ಲ, ಮೀನು ಹಿಡಿತವ್ರೆ.
ಆ್ಯಕ್ಚುಲಿ ಬಳೆ ಹಾಕ್ಕೊಂಡಿರೋದು ನಿನ್ನೆ ಫಂಕ್ಷನ್ಗೆ ಹೋಗಿದ್ದೆ ನಾನು. ಯಾವಾಗಲೂ ಸ್ವಲ್ಪ ಟೈಟ್ ಬಳೆ ಹಾಕೋದು, ಅದು ಬಿಚ್ಚೋಕ್ಕೆ ಕಷ್ಟ ಆಗುತ್ತೆ. ನಿಧಾನಕ್ಕೆ ಬಿಚ್ಚಬೇಕು ಫ್ರೀ ಆಗಿದ್ದಾಗ. ಹಾಗಾಗಿ ಹಂಗೆ ಬಿಟ್ಟಿದ್ದೀನಿ. ಇನ್ನೇನು ರೀ, ಇಲ್ಲ ಈ ಸರಿ ಬರ್ತವೆ.
ಹಾವು
ಹಾಂ,
ಈಗ ನಿಜವಾಗಿ ಬಂದರು ಎದ್ರಲ್ಲ ಅಲ್ವಾ ಹೇಳಿದ್ರೆ?
ಇಲ್ಲ, ಅದು ನಾನು ಹಂಗೆ ನೋಡ್ತೀನಿ.
ಯಬ್ಬಾವು
ಇಲ್ಲ ಯಬ್ಬಾವು
ಆ್ಯಕ್ಚುಲಿ ನೀನು ಜಿಮ್ ವರ್ಕೌಟ್ ಮಾಡಿದ್ರೆ ಸಖತ್ತಾಗಿ ಆಗ್ತಿ. ಇದು ಕೇರ್ಪುರಮಲ್ಲಿ ಮಾಡ್ತಿದ್ದೆ ಬೆಂಗಳೂರಲ್ಲಿ, ಹೆಂಗೆ ಸಣ್ಣ ಆಗಿದ್ದೆ. ನನ್ನನ್ನೇ ಮುದಿಯ ಅನ್ಬಿಡೋದ ಎಲ್ಲರೂ.
ಸಣ್ಣ ಇದ್ದೆ ಏನು, ಸಣ್ಣ ಆಗಿದ್ರೇನು?
ಯಾವುದೋ ಅಂಕಲ್ ಮದುವೆ ಆಗವ್ರೆ ಹಂಗೆ ಹಿಂಗೆ ಸಂತೂರ್ ಮಮ್ಮಿ ಅಂತೆಲ್ಲ ಕಮೆಂಟ್ ಹಾಕೋರು ವೀಡಿಯೋದಲ್ಲಿ. ಮುದಿಯ ಅಂತ ಕರಿತಾಯಿದ್ರು ನನ್ನ, ಯಾವುದೋ ಅಂಕಲ್ನ ಯಾಕೆ ಮದುವೆ ಆಗಿದ್ರ ಅಂತ. ಈಗ ಸದ್ಯ ಈ ದಪ್ಪ ಆದಮೇಲೆ ಎಲ್ಲ ಮ್ಯಾಚ್ ಆಯಿತು ಅಲ್ವಾ?
ಏನು ಮಾಡೋಕ್ಕಾಗಲ್ಲ.
ಹಾಂ.
ಈಗೆಲ್ಲ ವಾಕೆಲ್ಲ ಮುಗಿಸ್ಕೊಂಡೆ ಟೈಮು ಕೂಡ ಆಯ್ತಲ್ವಾ. ಈಗ ಪಪ್ಪ ಜನ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಈ ತೋಟಕ್ಕೆ. ಅವ್ರು ಬೆಳಗ್ಗೆನೆ ಬಂದುಬಿಟ್ಟಿದ್ದಾರೆ 6, 6:30ಗೆ. ಈಗ ನಾನು ತಿಂಡಿ ಟೈಮ್ 8:30 ಆಗಿದೆ ಅನಿಸುತ್ತೆ. ಎಲ್ಲ ಮುಗಿಸ್ಕೊಂಡು ಈಗ ಹೋಗಿ ಮನೆಗೆ ಹೋಗಿ ಮಿಲೆಕ್ಸ್ ಮಾಡಿಕೊಂಡು ಮತ್ತೆ ಬರ್ತೀನಿ. ಯಾಕಂದ್ರೆ ಪಪ್ಪಂಗೆನೆ ಹಾಸನ ಕೆಲಸ ಇದೆ ಅಂತ ಹೇಳಿ ಅವ್ರು ಅಲ್ಲಿ ಹೋಗಿದ್ದಾರೆ. ಈಗ ಮನೆ ಹತ್ರನೇ ಜನ ಬಿಟ್ಟಿರೋದ್ರಿಂದ ತಿಂಡಿ ಎಲ್ಲ ಮುಗಿಸ್ಕೊಬಂದು ಇಲ್ಲಿ ಜನದ ಹತ್ರ ನಿಂತ್ಕೊಳ್ತೀನಿ. ಈಗ ಹೋಗಿ ಮಿಲೆಕ್ಸ್ ಮಾಡ್ಕೊಂಡ್ಬಿಟ್ಟು ಬರೋಣ.
ಇದನ್ನು ನಾನು ಬ್ರೇಕ್ಫಾಸ್ಟ್ ರೀತಿ ಬಳಸ್ಕೊತಾ ಇದ್ದೀನಿ. ವರ್ಕೌಟ್ ಮಾಡೋರ್ಗಂತೂ ಇದು ತುಂಬಾ ಯೂಸ್ಫುಲ್. ಈ ಮಿಲೆಕ್ಸ್ 2 ಪ್ಯಾಕ್ ಆರೋಗ್ಯಾಮೃತ ಚೂರ್ಣಂ ಜೊತೆ ಬರುತ್ತೆ. ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸ್ ಕಂಟೈನರ್ಗೆ ಹಾಕಿ ಇಟ್ಕೊಂಡು ದಿನ ಬಳಸ್ಕೊಬೋದು. ಇದನ್ನು ತಯಾರು ಮಾಡೋದು ಕೂಡ ತುಂಬಾ ಸುಲಭ. ಒಂದು ಗ್ಲಾಸ್ ನೀರು ಅಥವಾ ಹಾಲಿಗೆ ಈ ಮಿಲೆಕ್ಸ್ ಚೂರ್ಣಂನ ಹಾಕಿ ತಣ್ಣಗಿದ್ದಾಗಲೇ ಗಂಟು ಬರ್ದ ಹಾಗೆ ಮಿಕ್ಸ್ ಮಾಡಿಕೊಂಡು ನಂತರ ಬಿಸಿ ಮಾಡಿದರೆ ಆಯಿತು. ರುಚಿಗೆ ಬೇಕಾದಷ್ಟು ಬೆಲ್ಲ ಅಥವಾ ಉಪ್ಪನ್ನು ಬಳಸ್ಬೋದು. ಇದನ್ನು ದಿನ ಕುಡಿಯೋದ್ರಿಂದ ಗ್ಯಾಸ್ ಸಮಸ್ಯೆ, ಜಾಯಿಂಟ್ ಪೇನ್, ಸುಸ್ತು ಕೂಡ ಕಡಿಮೆ ಆಗುತ್ತೆ. ಇದು ದೇಹದ ತೂಕ ಇಳಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದನ್ನ ಡ್ರೈ ಫ್ರೂಟ್ಸ್ ಮತ್ತು ಸಿರಿಧಾನ್ಯಗಳು, ಕೆಂಪಕ್ಕಿ, ಮೊಸರು ದಾಲ್ಗಳಿಂದ ಹಾಕಿ ಬಳಸೋದ್ರಿಂದ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡಿ ನಮ್ಮನ್ನ ದಿನವಿಡೀ ಆಕ್ಟಿವ್ ಆಗಿ ಇರೋ ರೀತಿ ಮಾಡುತ್ತೆ. ಈ ಒಂದು ಗ್ಲಾಸ್ ಮಿಲೆಕ್ಸ್ ಚೂರ್ಣಂನ ಮಾಡಿಕೊಂಡು ಕುಡಿಯೋದ್ರಿಂದ ಇದರಲ್ಲಿ ಒಂದು ಊಟದಲ್ಲಿ ಬೇಕಾದ ಎಲ್ಲ ಪೌಷ್ಟಿಕಾಂಶ ಆಹಾರಗಳು ನಮಗೆ ಇದರಿಂದ ಸಿಗುತ್ತೆ. ಇದರಲ್ಲಿ ವಿಟಮಿನ್ B12 ಹಾಗೆ ವಿಟಮಿನ್ D ಕೊರತೆ ಇದ್ದವ್ರಿಗೂ ಕೂಡ ಇದು ತುಂಬಾನೇ ಒಳ್ಳೆಯದು. ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ ಆಗಿ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಕೊಬೋದು.
ಇವಾಗ ಜನದ ಹತ್ರ ಹೋಗ್ತೀನಿ. ಪಪ್ಪ ಹಾಸನ ಕೆಲಸ ಮುಗಿಸ್ಕೊಬಿಟ್ಟು ಬರ್ತಾರೆ. ಹೋಗಿ ಆ ಮಿಲೆಕ್ಸ್ ಮಾಡ್ಕೊಂಡು ಕುಡ್ಕೊಂಡು ಬರೋದ್ರೊಳಗೆ ನನ್ನ ಚಪ್ಪಲ್ ಒಳಗಡೆ ಕಪ್ಪೆ ಸೇರ್ಕೊಂಡ್ಬಿಟ್ಟಿದೆ. ಕಪ್ಪೆ ಇದೆ, ಅದನ್ನ ಯಾಕೆ ನರ್ಕಿದ್ದೆ
ಹೌದಾ? ಅಯ್ಯೋ.
ನಾನು? ಏನು ಮೆತ್ತಿಗೆ ಹೋಗ್ತಿದ್ದೆ
ಶೂ ಸದ್ಯ ನೋಡ್, ಮತ್ತು ನನಗೆ ಹೇಳ್ತೀಯ ಬುದ್ಧಿನ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ.
ನನಗೇನು ಗೊತ್ತಾ, ನಾನು ಅದಕ್ಕೆ ಇಲ್ಲಿ ತುಣಿತೀನಿ, ಆದರೆ ಮೆತ್ತಿಗಿತ್ತಿದ್ದು ಹಿಂಗೆ ಅಲ್ಲ.
ಹ್ಞೂ ಹ್ಞೂ
ನನಗೆ ನಮ್ಮ ಪಪ್ಪ ಹಿಂಗೆ ನೋಡ್ಬಿಟ್ಟು ಕಿರ್ಚಿದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಮಾಡ್ಕೊಂಡು ಏನೇನೋ ಮುಖದ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗಿರುತ್ತೆ. ಅಮ್ಮ ಬೇರೆ, ನಾನು ಇದು ಥ್ರೆಡ್ ಸಿಗಾಕೊಂಡಿದ್ದೆ ಒಳಗೆ ಅನ್ಕೊಂಡು ಸುಮ್ಮನಾದೆ, ಬಟ್ ಅಷ್ಟುದ್ದ ಇಲ್ವಲ್ಲ ಇದ್ರ ಥ್ರೆಡ್ಡು, ಮೆತ್ತಗಾಗಲಿಲ್ಲ.
ಹ್ಞೂ ತಣ್ಣ ತಣ್ಣಗಾಯ್ತೈತಲ್ಲ ಮೆತ್ತಗೆ.
ಒಂಥರ ಜಾರತೆ ಗೊತ್ತಲ್ವ, ಇದು ಗೊತ್ತಲ್ವ.
ಹ್ಞೂ
ಇದನ್ನು ಫಸ್ಟ್ ನಾವು ಇಲ್ಲಿಗೆ ಇಟ್ಕೊಂಡು ಹಿಂಗೆ ಉಜ್ಜುವು, ಇಲ್ಲಿ ಇಟ್ಕೊಂಡ್ರೆ ಇಲ್ಲಿ, ಇಲ್ಲಿ ಇಟ್ಕೊಂಡು ಹಿಂಗೆ ಹಿಂಗೆ ಉಜ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಹೋಯ್ತು ಅಂತ ಹೇಳಿವು ಗೊತ್ತಿರುತ್ತೆ
ಹ್ಞೂ
ನೋಡಿ. ಆ ಸೌಂಡ್ ಕೇಳಿಸ್ಕೊಳ್ಳಿ, ಬೆಳಗ್ಗೆ ಇವೆಲ್ಲ ಸೌಂಡ್ ಎಷ್ಟು ಚಂದ ಅಂತ. ಈಗ ನಮ್ಮ ಪುಟಾಣಿನ, ನಮ್ಮ ಲಕ್ಕಿನೂ ಅಷ್ಟೇ, ನಮ್ಮ ಲಕ್ಕಿ ಅಮ್ಮಕ್ಕಿಂತ ನಮ್ಮ ಲಕ್ಕಿ ಮಾತ್ರ ಈಗ ನಮ್ಮ ಜೊತೆ ಇರೋಕೆ ಅಷ್ಟು ಖುಷಿ ಪಡುತ್ತೆ. ಏನು ಮುಟ್ಟಿದ್ರೆ ಸಾಕು ರೈ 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 ಅಂತ ತಿರುಗ್ತಾ ಇರುತ್ತೆ. ಈಗ ಎರಡೂ ಬಂದಿದ್ದಾವೆ.
ವಾವ್, ಸಿಕ್ಕಿ ಬಿಡ್ತು.
ಸಿಕ್ತಾ ಬಿಡು, ನಿಧಾನಕ್ಕೆ ನಿಧಾನಕ್ಕೆ.
ಬಿಡ್ಲಾ? ಅಯ್ಯೋ ಹೋಗಿ ಬಿಡ್ತು.
ಹ್ಞೂ
ಈ ಪಾಪ ಮುಂಚೆ ನಾವು ಎಷ್ಟಿದೆ ಅಂದ್ರೆ ಅದಕ್ಕೆ ಹಿಂದಕ್ಕೆ ಬಾಲಕ್ಕೆ ದಾರ ಕಟ್ಟು. ಈಗ ಅನ್ನಿಸ್ತಿದೆ ನಾವು ಎಷ್ಟು ಕ್ರೂರ್. ಪಾಪ ಮುದ್ದು ಮುದ್ದಾಗಿ ನಾವು ಆಟಾಡುವ, ಗೊತ್ತಿರಲಿಲ್ಲ. ಬಾಲ ಕಟ್ಕೊಂಡು ಅದು ದಾರನ ಒಂದು 20 20 ಅರ್ಪುಳ ಸೇರ್ಕೊಂಡು, ಅರ್ಪುಳ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಇದು ಸಣ್ಣ ಬೀನ್ಸ್ ಅಂತ ಹೇಳ್ಬಿಟ್ಟು ಸಾಂಬಾರ್ಗೆ ಹಾಕಿ ಸಖತ್ತಾಗಿರುತ್ತೆ.
ತಿಂತಾರೆ ಇದನ್ನ?
ಆಮೇಲೆ ಇಲ್ಲ ಹಂಗೆ ಅನ್ಕೊಂಬೇಡಿ, ಮಕ್ಕಳು ಆಟಾಡೋಕೆ ಸರಿಯಾಗಿದೆ.
ಏ ಹೋಗಮ್ಮ.
ಆಟಾಡುವಾಗ ಸಾಮಾನು ಚಿಕ್ಕ ಚಿಕ್ಕ ಬೀನ್ಸ್ ತಗೊಂಡು ಆಟಾಡ್ತಾರಲ್ಲ ಹಾಗೆ. ಬೆಂಗಳೂರು ಮನೇಲಿ ಎಷ್ಟು ಕಲರ್ ಕಲರ್ ಇದಾವೆ ಇದು ಗೊತ್ತಾ?
ಹ್ಞೂ ಇಬ್ನಿ ನೋಡಿಲ್ಲಿ ಏನು ಚೆನ್ನಾಗಿ ಗೊತ್ತೈತಿ ಇದ್ರ ಮೇಲೆ.
ಕೆರೆ
ಎಲ್ಲ ಬಿಟ್ಟೇ ಇಲ್ಲಪ್ಪ, ಬರೀ ಎಲೆ ಮಾತ್ರ ಉಳ್ದವೆ.
ಈ ಬರೀ ಹೂವಲ್ಲ, ಇದೊಂಥರ ಇಷ್ಟಪ್ಪ ಲೋಟಸ್ ಥರ ಇಷ್ಟಪ್ಪ ಬಿಡುತ್ತೆ.
ಲೋಟಸೇ.
ಹೌದಾ?
ಹ್ಞೂ ಹೂ ಬಿಟ್ಟಿಲ್ಲ ಅಷ್ಟೇ, ಬಿಟ್ಟು ಬಿದೋಗ.
ಅಂದರೆ ಅದ್ರಲ್ಲಿ ಹೂ ಬಿಟ್ಟಿಲ್ಲ ಅಂತನಾ? ಆದ್ರೂ ಮುಂಚೆ ಅದ್ರ ಒಳಗೆ ಹಿಂಗೆ ಓಪನ್ ಮಾಡಿಬಿಟ್ಟು ಇಷ್ಟು ದಪ್ಪ ಬೀಜನ ಹೂವನ್ನ ತೆಗಿತಿದ್ದು. ಅಲ್ಲೊಂದೆರಡು ಬಿಟ್ಟಿದ್ದು, ಅಲ್ಲಿಗೆ ಹೋಗೋಕ್ಕಾಗಲ್ಲ.
ಲಕ್ಕಿ
ಲಕ್ಕಿಗೂ ಲಕ್ಕಿಗಾರು ಲಕ್ಕಿಗಾರು.
ಅದಕ್ಕೆ ಎಷ್ಟು ಇಷ್ಟ ಗೊತ್ತಾ ಈಗ ನಮ್ಮ ಇದು ಮಾಡೋಕ್ಕೆ. ನಾವು ಕಂಡ್ರೆ ಹಂಗೆ ಆಡುತ್ತದು.
ಆ ಸಾಕು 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 ಸಾಕು.
ಅಯ್ಯೋ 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 ಅಯ್ಯೋ
ಏಯ್ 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 ನೋಡಿ, ಅದಕ್ಕೆ ಅಷ್ಟು ಮಾತಾಡ್ಸಿದ್ರೆ ಸಾಕು.
ಅದಕ್ಕೆ ಎಮೋಷನ್ ಜಾಸ್ತಿ. ಅಯ್ಯೋ
ನಮ್ಮನೇದು ಅದು.
ಹ್ಞೂ
ಸುಮಿತ್ರಂಟಿ,
ಕೂಕ್.
ಕೂ ಶೋಭಾ ಅವರೇ, ಏನ್ ಚಳಿಲೆಲ್ಲ ಮಲಗವ್ರ ಅಂತ
ಹ್ಞೂ ಬೆಡ್ಶೀಟ್ ಹೊಚ್ಕೊಂಬಂದು ಇಲ್ಲೇ ಮಲ್ಕೊಂಡವ್ರೆ ಬೆಳಗ್ಗೆನೆ.
ಬೆಡ್ಶೀಟ್ ಏನು ಹಚ್ಕೊಳ್ಳೋದು ಬೇಡ. ಸುಮಿತ್ರಂಟಿ,
ಕೂಕ್.
ರಾಜಮ್ಮ ಅವರೇ ರೀ, ಆನೆ ಹಂಗಾರೆ? ಆನೆ ಅಲ್ಲ,
ಅಲ್ಲಿ ಬ್ಯಾಗ್ನೇ ತಕ್ಕಿಲ್ವೇ ನಮ್ಮ, ಕಾಣಲ್ವೇ ನಮ್ಮಲ್ಲಿ? ಆನೆ ಯಾಕೆ ಬರುತ್ತದು?
ಮತ್ತೆ ಇಷ್ಟು ಸೌಂಡ್ ನಂಗೆ ಕೇಳಿಸಲ್ಲ.
ಹಾಂ ಮಾತಾಡ್ತಾವ್ರಲ್ಲಿ.
ಸುಮಿತ್ರಂಟಿ, ಮತ್ತು ನನ್ನ ವಾಯ್ಸ್ ದೊಡ್ಡದು ಅಂತಾರೆ ಎಲ್ಲ.
ಆಯ್ತು ದೊಡ್ಡದೆ.
ನೋಡಿ, ಆನೆ ಈ ಹತ್ರ ಇದ್ರೆ ಏನು ಗೊತ್ತಾಗುತ್ತೆ ಈ ತೋಟದಲ್ಲಿ?
ವೈಟಲ್ಲಿ ಕಾಣ್ತಾವ ಕಣಮ್ಮ ಆನೆ, ಗೊತ್ತಾಗಲ್ವಾ? ಈ ಗಿಡದ ಹತ್ರಕ್ಕಿರ್ತಾವ ಆನೆ,
ಈ ಆನೆ ಮುಂದೆ ಏನು ಮಾಡಬೇಕು ಅಂದ್ರೆ ಆನೆ ಕಾಲು ಸಂದಿಗೆ ಹೋಗಿ ನಿಂತ್ಕೋಬೇಕು ಹೋಗಿ, ಇನ್ನೆಲ್ಲೂ ಓಡೋಕ್ಕಾಗಲ್ಲ.
ತುಳ್ದಾಕ್ಲಿ ಅಂತ.
ನಾವು ಇಲ್ಲೇ ಓಡ್ತಿದ್ರೆ ಇರುವೆ ಹಂಗೆ ಅವು ಅಷ್ಟು ದೂರ ಕಾಲಾಗ್ತದೆ. ನೋಡಿ, ಹಣ್ಣು ಬಿಟ್ಟಿದೆ, ಕಾಯಾಗಿದೆ. ಇನ್ನೇನು ಇನ್ನೊಂದು 10-20 ದಿನದಲ್ಲಿ ಹಣ್ಣಾಗ್ಬಿಡುತ್ತೆ. ಹಣ್ಣು ಕುಯ್ಯೋ ಟೈಮ್ ಇದೆಲ್ಲ. ಏನು ಔಷಧಿ ಹೊಡಿತಿದಾರ ಅಂತ
ಹ್ಞೂ ಔಷಧಿ ವಾಸನೆ.
ಔಷಧಿ ಇಲ್ಲೇ ಡ್ರಮ್ಮು.
ಹ್ಞೂ
ಹಾಂ, ನಾನು ಪಾಪ ಒಂಚೂರು ಹೆಲ್ಪ್ ಮಾಡಿಕೊಟ್ಟು ಹೋಗೋಣ. ನಮ್ಮ ಮನೆಗೊಬ್ಬರು ಶೋಭಾ ಅವರು ಅಂತ ಬರ್ತಾರೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ನಮ್ಮ ಪಪ್ಪನ ರೇಕ್ಸ್ ರೇಕ್ಸ್ ಇರ್ತಾರೆ. ನಮ್ಮ ಪಪ್ಪ ಬಾಯಿ ಆಡ್ಸಂಗಿಲ್ಲ ಸೀಬೆಹಣ್ಣು ತಿಂದರೆ.
ಹ್ಞೂ
ನಮಗೆ ಕೊಡ್ದಂಗೆ ಹಂಗೆ ತಿನ್ನಿ ನೀವು, ಆಮೇಲೆ ಹೊಟ್ಟೆ ನೋವು ಬಂತು ಅನ್ನಿ.
ಹ್ಞೂ
ಏನು ಕೊಟ್ಟು ತಿನ್ನೋಣ ಹಂಚ್ ತಿನ್ನೋಣ ಇಲ್ಲ, ಹಂಗಂಗೆ ಒಬ್ರೊಬ್ರು ತಿಂದರೆ ಮತ್ತೆ ಹೊಟ್ಟೆ ನೋವು ಬಂತು ಹೊಟ್ಟೆ ನೋವು ಬಂತು, ಶೋಪ್ ಕಣ್ಣು ಹಾಕಿದ್ಲು ಅಂತ ಬೈರಿ, ಹ್ಞೂ ಹ್ಞೂ ಅಂತ ಬೈಯೋದು.
ಹ್ಞೂ ಹ್ಞೂ
ನಮ್ಮ ಪಪ್ಪ ಇಲ್ಲಿ ನಿನಗೆ ತಿನ್ನೋಕೆ ಕೊಟ್ಬಿಟ್ಟು ಕೂರಿಸ್ತೀನಿ ತಡಿ ನಿನಗೆ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಇದೇನು
ಕಾಫಿ ಗಿಡನೇ ಅದುವೇ.
ಅಲ್ಲ ಕಾಫಿ ಗಿಡ ಹಂಗೆ ಮುರಿದಾಕುಂಟಲ್ಲ ಅಂತ.
ಆ ಕಡೆ ಮೂಲೆಯಲ್ಲವ್ರೆ.
ಆನೆ ಇಳಿಯೋ ಅಂತ ಜಾಗ ರೀ, ನಂಗೆ ಭಯ ಆಗುತ್ತೆ.
ಏ ನಡೆಯಮ್ಮ.
ಹೌದಾ ಸುಮಿತ್ರ ಆಂಟಿ, ರಾಜಮ್ಮ ಅವರೇ, ಶೋಭಾ ಆಂಟಿ, ಶೋಭಾ ಅವ್ರೆ ಅಂತ ಕರೆದೆ. ಹಾಂ ಹೌದಾ? ಹಾಂ ಹಾಂ. ಏನು ಮಾಡ್ತಾವ್ರೆ ಶೋಭಾ ಅವರು? ಬಂದಿಲ್ವ ಇವತ್ತು? ಹಾಂ ಹಾಂ, ಅದೇ ಈಗ ವಾಕಿಗೆ ಅಂತ ಬಂದೆ ನಾನು. ಈಗ ಹಣ್ಣು ಕುಯ್ತಾರದ ಲಿಂಡನಾ? ಹಾಂ ಹಾಂ, ಹಣ್ಣು ಕುಯ್ಯೋದು ಮತ್ತೆ ಇನ್ನೊಂದು 20 ದಿನ ಬೇಕು ಹಣ್ಣು ಬರೋಕ್ಕೆ. ಹಾಂ ಅದೇ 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 ಕರೆದೆ ನಾನು, ಕೇಳಿಸ್ಲಿಲ್ವಲ್ಲ. ಆ್ಯಕ್ಚುಲಿ ಮೊನ್ನೆ ಅಷ್ಟೇ ನಮ್ಮ ಪಪ್ಪಂಗೆ ಆನೆ ಸಿಕ್ಕಿತ್ತು. ನಾನು ಹೇಳ್ತೀನಿ ಪಪ್ಪಂಗೆ, ಬೇಡ ಡ್ಯಾಡಿ ಇಷ್ಟು ಬೇಗ ಏನಕ್ಕೆ ಹೋಗ್ತೀರಾ ತೋಟಕ್ಕೆ ಅಂತ. ಪಪ್ಪಂಗೆ ಆ್ಯಕ್ಚುಲಿ ವಯಸ್ಸಾಯಿತು. ನಮ್ಮ ಡ್ಯಾಡಿ ಆಡೋದು ನೋಡಿದರೆ ಇನ್ನೂ 50 ವರ್ಷ ಅನ್ನಂಗೆ ಆಡ್ತಾರೆ. ನೋಡಿದರೆ ನಮ್ಮ ಡ್ಯಾಡಿಗೆ 67-70 ವರ್ಷ. ಆನೆ ಹತ್ರದಲ್ಲೇ ಕಾಣಿಸ್ಬಿಟ್ಟಿದೆ.
ಹಾಂ
ಅದು ಭೀಮಾ ಆನೆ ಅಂತ ಹೇಳ್ತಾರೆ. ಅಂದರೆ ಸಾಕಿರ್ತಾರಲ್ಲ, ತಗೊಬಂದು ಇಲ್ಲಿ ಬಿಟ್ಟೋಗಿರ್ತಾರೆ.
ಹ್ಞೂ
ಅದಕ್ಕೆ ಹ್ಞೂ ಆ್ಯಕ್ಚುಲಿ ಇದು ಜಾಗ ಚೆನ್ನಾಗಿದೆ ಅಲ್ಲ ನಮ್ಮ ತೋಟ.
ಆ ಪ್ರಾಣಿಗಳು ಏನು ಮಾಡಲ್ಲ. ಹ್ಞೂ ಈಗ ಅದು ಅಟ್ಲೀಸ್ಟು ಡಿಪ್ಸ್ ಹೊಡಿಲಿಲ್ಲ ಅಂದರೆ ಊಟದಲ್ಲಾರು ಕಂಟ್ರೋಲ್ ಮಾಡುವೆ, ವರ್ಕೌಟ್ ಜಾಸ್ತಿ ಮಾಡಿಲ್ಲ.
ಇಲ್ಲ ಇಲ್ಲ, ಈಗ ಡಿಪ್ ಎಲ್ಲ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ರೈಸ್ ಐಟಮ್ಸ್ ಅಂದರೆ ಬಿಡೋಕ್ಕಾಗೋದೇ ಇಲ್ಲ.
ಹ್ಞೂ
ಇಷ್ಟಿಷ್ಟಿದ್ದಿದ್ದು ಇಷ್ಟಿಷ್ಟಾಗುತ್ತೆ. ಏನೇ ಡಯಟ್ ಮಾಡಿರಲಿ ಸ್ವಲ್ಪ ರೈಸ್ ಅಂದರೆ ತುಂಬ ಇಷ್ಟ.
ಹ್ಞೂ
ಬೇರೆದ್ರಲ್ಲೆಲ್ಲ ಫುಡ್ ಕಂಟ್ರೋಲ್ ಮಾಡ್ತೀನಿ. ಹಾಂ ಅಲ್ಲ ತಗೊಳ್ಳಿ.
ಹ್ಞೂ
ಇದಂದರೆ ಆ್ಯಕ್ಚುಲಿ ನಮ್ಮ ಮನೆಗೆ ಅತ್ತೆ ಫಸ್ಟ್ ಟೈಮ್ ಬಂದಿರೋದು. ಸ್ಯಾರಿ ಬಿಸ್ನೆಸ್ ಈಗ ಸ್ಟಾರ್ಟ್ ಮಾಡಿದ್ದೀವಲ್ಲ, ಈಗ 1, 2, 3 ದಿನ ಆಗಿದೆ. ಅತ್ತೆ ಇದನ್ನು ನೋಡ್ಬಿಟ್ಟು ಇದು ತಗೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಸೀರೆ ಅವರಿಗೆ ರೆಡ್ ಇಷ್ಟ ಆಯಿತು, ಬಟ್ ನಮಗೆ ವಯಸ್ಸಾಗಿದೆ ಅಲ್ವಾ, ಎದ್ದು ಕಾಣಿಸುತ್ತೆ ಬೇಡ ಅಂತ ಹೇಳ್ಬಿಟ್ಟು ಈ ಬ್ಲೂ ಕಲರ್ನ ತಗೊಳ್ತಾ ಇದ್ದಾರೆ. Thank you.
Thank you. ಸೀರೆ ತಗೊಳ್ತಾ ಇದ್ನಿ, ಮಲ್ಲ ಆಯಿತು, ಖುಷಿ ಆಯಿತು ನನಗೆ ನಿಮ್ಮ ಮನೆಗೆ ಬಂದಿದ್ದು. Thank you.
ಇಷ್ಟ ಆಯ್ತದ ಸೀರೆ? ಇಷ್ಟ ಆಯ್ತದ ಸೀರೆ?
ಹಾಂ, ಹುಟ್ಟಿದ
ಇಷ್ಟ ಆಗಿ ನಿನ್ನೆಯಿಂದ ಅತ್ತೆ ನೋಡಿ ತೆಗೆದು ಮಾಡಿ ನೋಡಿ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ಹೇಳಿ ಬ್ಲೂ ಕಲರ್ ತಗೊಂಡಿದ್ದಾರೆ. ಫಸ್ಟ್ನೇ ಬಳಿಗೆ ಒಳ್ಳೇದ.
ಚೆನ್ನಾಗಿ ಬೋಣಿಗಾಗಲಿ, ಡಬಲ್ ಡಬಲ್ ದುಡಿಲಿ, ಖುಷಿಯಿಂದ ತಗೊಂಡಿದ್ನಿ.
ಹಾಂ ಹ್ಞೂ thank you ಅತ್ತೆ. Okay thank you. ಫಸ್ಟ್ನೇ ಬೋಳಿಗೆ ಮನೆ ಕೈಗೆ ಬಂದು ಸೇರ್ತಾ ದುಡ್ಡು. ಹಾಗಾಗಿ ದೇವ್ರ ಮುಂದೆ ಅದೇ ದುಡ್ಡನ್ನ ಅವ್ರು ಕೊಟ್ಟಿದ್ದನ್ನೇ ದೇವ್ರ ಮುಂದೆ ಇಟ್ಬಿಟ್ಟು ಇವತ್ತೇ ಆ್ಯಕ್ಚುಲಿ ವಿಡಿಯೋ ಅಪ್ಲೋಡ್ ಮಾಡಿರೋದು ಫಸ್ಟೇ. ಇವತ್ತೇ ಬೋಣಿಗೆ ಆಗಿದೆ. Thank you so much ಅತ್ತೆಗೆ. ನೋಡೋಣ, ಫಸ್ಟ್ ವಿಡಿಯೋಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂತು. ಎಲ್ರಿಗೂ thank you so much. ಅದರಲ್ಲಿ ತುಂಬ ಜನ ಕಲರ್ಸ್ ಕೇಳ್ತಿದ್ದೀರಾ, ಸೊ ಹಾಗಾಗಿ ಎಲ್ಲ ಕಲರ್ಸ್ ಸ್ಯಾರೀಸ್ನ ರೀಸ್ಟಾಕ್ ಮಾಡಿಸ್ತಾ ಇದ್ವಿ. ಪರ್ಪಲ್ ಕಲರಲ್ಲೇ ಜಾಸ್ತಿ ಆರ್ಡ್ರ್ ಮಾಡಿರೋದು. ಹೀಗೆ Javya Alankar ಪೇಜಿಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಮತ್ತು ಯಾವ್ಯಾವ ಕಲರ್ಸ್ ಬಂದಿದ್ದೆಲ್ಲ Javya Alankar ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿರ್ತೀವಿ, ಹೋಗಿ ಚೆಕ್ ಮಾಡ್ಬೋದು. ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದಗಳು.